ರಕ್ಷಾ ಆಸ್ಟ್ರೋ ಮ್ಯಾಟ್ರಿಕ್ಸ್ ಚಾನೆಲ್ಗೆ ಸ್ವಾಗತ. ರಕ್ಷಾ ರಾಜೇಶ್ವರಿ ವೃತ್ತಿಪರ ಜ್ಯೋತಿಷಿ, ಸಂಖ್ಯಾಶಾಸ್ತ್ರಜ್ಞ, ವಾಸ್ತು ತಜ್ಞ, ಆಧ್ಯಾತ್ಮಿಕ ಗುರು, ಲಾ ಆಫ್ ಅಟ್ರಾಕ್ಷನ್ ಕೋಚ್. ಸಂಪತ್ತಿಗೆ ವಾಸ್ತು ಸಲಹೆಗಳು, ಸಮೃದ್ಧಿ, ಸಂತೋಷ. ಮುಖ್ಯ ಪ್ರವೇಶದ ಸೌಂದರ್ಯೀಕರಣ. ನಿಮ್ಮ ಮನೆಯ ಮುಖ್ಯ ದ್ವಾರವು ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಪ್ರವೇಶಿಸುವ ಸ್ಥಳವಾಗಿದೆ. ಆದ್ದರಿಂದ ಅದನ್ನು ಸ್ವಚ್ಛವಾಗಿಡಿ ಮತ್ತು ಸಂಪತ್ತು, ಸಮೃದ್ಧಿ ಮತ್ತು ಅದೃಷ್ಟದ ಫೆಂಗ್ ಶೂಯಿ ಚಿಹ್ನೆಗಳಿಂದ ಅಲಂಕರಿಸಿ. ಸೂರ್ಯನ ಬೆಳಕನ್ನು ಒಳಗೆ ಬಿಡಿ. ನಿಮ್ಮ ಕಿಟಕಿಗಳು ಮತ್ತು ಕನ್ನಡಿಗಳನ್ನು ಸ್ವಚ್ಛವಾಗಿಡಿ ಮತ್ತು ಸೂರ್ಯನ ಬೆಳಕನ್ನು ನಿಮ್ಮ ಮನೆಗೆ ಪ್ರವೇಶಿಸಲು ಬಿಡಿ. ಕತ್ತಲೆ ಕೋಣೆ ನಿಮ್ಮ ಜೀವನದಲ್ಲಿ ನಕಾರಾತ್ಮಕತೆಯನ್ನು ಮಾತ್ರ ತರುತ್ತದೆ. ಉತ್ತರ ದಿಕ್ಕಿನ ಹಣದ ಪೆಟ್ಟಿಗೆ. ಉತ್ತರ ದಿಕ್ಕಿನಲ್ಲಿ ಬಿಳಿ ಹಣದ ಪೆಟ್ಟಿಗೆ ಅಥವಾ ಪಿಗ್ಗಿ ಬ್ಯಾಂಕ್ ಅನ್ನು ಇರಿಸಿ. ಸಾಧ್ಯವಾದರೆ ನೀಲಿ ಕಮಲದ ಚಿತ್ರವನ್ನು ಸೇರಿಸಿ. ನಿಯಮಿತವಾಗಿ ಅದಕ್ಕೆ ಹಣವನ್ನು ಸೇರಿಸಿ. ಇದು ನಿಮ್ಮ ಜೀವನದಲ್ಲಿ ಹೆಚ್ಚಿನ ಹಣವನ್ನು ಆಕರ್ಷಿಸಲು ಸಹಾಯ ಮಾಡುತ್ತದೆ. ಚಿಹ್ನೆಗಳನ್ನು ಬಳಸಿ. ವಾಸ್ತು ಪ್ರಕಾರ ನಗುವ ಬುದ್ಧ, ಸಂಪತ್ತಿನ ಹಡಗು, ರತ್ನದ ಮರಗಳಂತಹ ಪ್ರತಿಮೆಗಳನ್ನು ಇಡುವುದರಿಂದ ನಿಮಗೆ ಸಂಪತ್ತು ಮತ್ತು ಶಾಂತಿ ಸಿಗುತ್ತದೆ. ಸಮೃದ್ಧಿಗಾಗಿ ಸಸ್ಯಗಳು. ನಿಮ್ಮ ವಾಸಿಸುವ ಪ್ರದೇಶದಲ್ಲಿ ಸಸ್ಯಗಳನ್ನು ಇಟ್ಟುಕೊಳ್ಳುವುದು ನಿಮ್ಮ ಮನೆಯಲ್ಲಿ ಸಂಪತ್ತನ್ನು ಆಕರ್ಷಿಸುವ ಒಂದು ಬಲೆಯಾಗಿದೆ. ನೀರು ಉಳಿಸಿ, ಹಣ ಉಳಿಸಿ. ಹರಿಯುವ ಟ್ಯಾಪ್ಗಳು ಅಥವಾ ಸೋರುವ ನಲ್ಲಿಗಳು ಮತ್ತು ಇತರ ದೋಷಯುಕ್ತ ಕೊಳಾಯಿಗಳು ಹಣದ ನಷ್ಟವನ್ನು ಸೂಚಿಸುತ್ತದೆ. ಆದ್ದರಿಂದ ಅವುಗಳನ್ನು ತ್ವರಿತವಾಗಿ ಸರಿಪಡಿಸಿ. ಇಡೀ ಮನೆಯ ಉತ್ತರ ಭಾಗದ ಉತ್ತರ ಗೋಡೆಯ ಮೇಲೆ ಜೋಡಿಸಲಾದ ಕುಬೇರ್ ಯಂತ್ರವು ಹೊಸ ಆರ್ಥಿಕ ಅವಕಾಶಗಳನ್ನು ಸಕ್ರಿಯಗೊಳಿಸಲು ಪ್ರಾರಂಭಿಸಬಹುದು. ಹಣ ಮತ್ತು ಸಂತೋಷಕ್ಕಾಗಿ ವಾಸ್ತು ಸಲಹೆಗಳು. ಮುರಿದ ವಸ್ತುಗಳನ್ನು ತೆರವುಗೊಳಿಸಿ. ಮನೆಯ ಉತ್ತರ ದಿಕ್ಕಿನಲ್ಲಿ ತುಳಸಿ ತುಳಸಿ ನೆಡುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇದು ಕುಟುಂಬದ ಆರ್ಥಿಕ ಏಳಿಗೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ.